Hi, good morning, welcome back to my YouTube channel. ನಾನು yashuakash. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್. ಇವತ್ತು ಬೆಳಗ್ಗೆನೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಏನೂ ಕೆಲಸ ಆಗಿಲ್ಲ. ಇವತ್ತು ಹೆಂಗಾದ್ರೂ ಮಾಡಿ ವಿಡಿಯೋ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಬೆಳಗ್ಗೆ ಬೇಗ ಎದ್ದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಯಾಕೋ ನನ್ನ ಮಗಳು ಬೆಳಗ್ಗೆನೇ ಎತ್ಕೊಂಡು ಹಠ ಮಾಡ್ತಾಯಿದ್ಲು, ಏನೂ ಕೆಲಸ ಮಾಡೋಕ್ಕೆ ಕೊಡ್ತಾಯಿಲ್ಲ, ಎತ್ಕೊಂಡು ಓಡಾಡಿಸು ಅಂತ ಇದ್ದಾಳೆ. ಅದಕ್ಕೆ ನಾನು ಓಕೆ ಅಂತ ಹೇಳ್ಬಿಟ್ಟು ಎತ್ಕೊಂಡಿದ್ದೀನಿ. ನೋಡೋಣ, ಇನ್ನೊಂದು 5 ನಿಮಿಷ ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಕೆಳಗೆ ಇಳಿದೇ ಇಲ್ಲ ಅವಳು. ಅದಕ್ಕೆ ನಾನು ಎತ್ಕೊಂಡು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಹೀಗೋ ಮಾಡಿ ರೂಮಲ್ಲಿ ಬಿಟ್ಟೆ, ಅವ್ರ ಪಪ್ಪ ಒಳಗಿದ್ರು ಅಂತ. ಆದರೂ ನಾನು ಕೆಲಸ ಮಾಡಬೇಕಾದ್ರೆ ಓಡಿ ಬಂದ್ಲು, ಎತ್ಕೋ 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 ಅಂತ ಹೇಳಿ. ನಾನು ಓಕೆ ಅಂತ ಹೇಳಿಬಿಟ್ಟು ಕೆಲಸ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೋದೆ. ಕ್ಲೀನೆಲ್ಲ ಮಾಡಿಕೊಂಡು ಔಟ್ಸೈಡ್ ಬಂದೆ. ಆವಾಗ ನನ್ನ ಮಗಳು ಅಲ್ಲಿ ಹೂವಿನ ಗಿಡ ನೆಟ್ಟಿದ್ದೀನಿ ನಾನು. ಹೂವಿನ ಗಿಡ ತೋರಿಸ್ಬಿಟ್ಟು ಅಲ್ಲಿ ದಾಸವಾಳ ಆಗತ್ತೆ, ಅದನ್ನು ನೋಡಿಬಿಟ್ಟು ಅಮ್ಮ ಹೂವೇ ಆಗಿಲ್ಲ ಅಂತ ತೋರಿಸಿದ್ಲು. ನಾನು ಹೌದು ಅಂತ ಹೇಳಿಬಿಟ್ಟು ನೋಡ್ತಾಯಿದ್ದೆ. ಮೊಗ್ಗ ಆಗಿದೆ, ಆದರೆ ಹೂವಾಗಿಲ್ಲ. ಹಾಗೆ ಅವಳು ಹೂ ಪೂಜೆ ಮಾಡಿ ಹೂವೆಲ್ಲ ತಗೋಗು, ಅಲ್ಲೆಲ್ಲ ಎಸಿಲಿಕ್ಕೆ ಹೋದ್ಲು. ನಾನು ಅಲ್ಲಿ ಎಸಿಬೇಡ, ತಗೋಬಾ, ನಾನು ಇಲ್ಲಿ ಹೂವಿನ ಗಿಡಕ್ಕೆ ಹಾಕ್ತೀನಿ ಅಂತ ಅಂದೆ, ತಂದು ಕೊಟ್ಲು. ಅದಾದಮೇಲೆ ನನ್ನ ಮಗಳು ಯಾಕೋ ಸಮಾಧಾನ ಆದ್ಲು, ನನ್ನ ಜೊತೆ ಆಟ ಆಡ್ತಾಯಿದ್ಲು. ನಾನು ವೀಡಿಯೋ ಮಾಡ್ತಾಯಿರ್ಬೇಕಾದ್ರೆ ಅವಳು ಬಂದಳು. ವೀಡಿಯೋ ಮಾಡಬೇಕಾದ್ರೆ ಮುಂದೆ ಬರಬೇಡ, ಹಿಂದೆ ನಿಂತ್ಕೋ, ನೀನು ವೀಡಿಯೋದಲ್ಲಿ ಕಾಣಿಸ್ತೀಯಾ, ಇಲ್ಲಾಂದರೆ ಕಾಣಿಸಲ್ಲ ಅಂತ ಅಂದೆ. ನಾನು ಹೋದಲ್ಲೆಲ್ಲ ಬರ್ತಾಯಿದ್ಲು. ಅದಾದಮೇಲೆ ನನ್ನ ಹಸ್ಬೆಂಡು ಟೀ ಮಾಡಿಕೊಡು ಅಂತ ಅಂದರು. ಹಾಗೆ ನಾನು ಅಡುಗೆ ಮನೆಗೆ ಹೋದೆ, ಅವಳು ನನ್ನ ಜೊತೆ ಬಂದಳು. ಟೀ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ. ನಮ್ಮಲ್ಲಿ ಏನು ಅಂದರೆ ಟೀ ಮಾಡ್ಬೇಕಾದ್ರೆ ಫಸ್ಟು ನೀರು ಹಾಕಿಬಿಟ್ಟು ಟೀ ಪೌಡರ್ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ತೀವಿ. ಅದಾದಮೇಲೆ ಸಕ್ಕರೆ ಹಾಕಿ ಒಂದೆರಡು ನಿಮಿಷ ಬಾಯ್ಲ್ ಮಾಡಿ ಹಾಲು ಮಿಕ್ಸ್ ಮಾಡ್ತೀವಿ. ಅದಾದಮೇಲೆ ಫಿಲ್ಟ್ರ್ ಮಾಡು ಕುಡಿತಾರೆ. ನಾನು ಟೀ ಕುಡಿಯಲ್ಲ, ನನ್ನ ಹಸ್ಬೆಂಡ್ ಅವಾಗವಾಗ ಎಲ್ಲರೂ ಟೀ ಕುಡಿತಾರೆ. ಇವರಿಗೆ ಹಾಗಲ್ಲ, ನೀರು ಹಾಕಬಾರ್ದು, ಹಾಲು ಹಾಕಿಬಿಟ್ಟು ಟೀ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅದ್ರ ಜೊತೆಗೆ ಶುಂಠಿ ಹಾಕಿ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸಿ ಆಮೇಲೆ ಒಂದು ಗ್ಲಾಸ್ ಟೀ ಹಾಲನ್ನ ಅರ್ಧ ಗ್ಲಾಸ್ ಮಾಡ್ಕೊಂಡು ಕುಡಿತಾರೆ. ಅಷ್ಟು ಚೆನ್ನಾಗಿ ಕುದಿಸ್ಬೇಕು. ಅದಕ್ಕೆ ನಾನು ಓಕೆ ಅಂತ ಅಂದ್ಕೊಂಡಿದ್ದೆ. ನನಗೆ ಶುಂಠಿ ಹಾಕ್ಲಿಕ್ಕೆ ಮರ್ತೋಗ್ಬಿಟ್ಟಿತ್ತು, ಆಮೇಲೆ ಶುಂಠಿನೂ ಹಾಕಿಬಿಟ್ಟೆ. ಅಲ್ಲಿ ಪಾತ್ರೆ ತೊಳೆದಿಟ್ಟಿದ್ದೆ ನೈಟೆಲ್ಲ, ಅದನ್ನು ಕ್ಲೀನ್ ಮಾಡಿಬಿಟ್ಟು ಕೆಲಸ ಆಗಿಲ್ಲಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೊತಿದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಬಂದಳು, ನನ್ನನ್ನು ತೋರಿಸು ಅಮ್ಮ ಅಂತಂದ್ಲು. ಓಕೆ ಹಾಯ್ ಮಾಡು ಅಂದೆ, ಹಾಯ್ ಮಾಡಿದ್ಲು. ಆಮೇಲೆ ಹೋದ್ಲು ಅವಳು. ಅಷ್ಟಾದಮೇಲೆ ನಾನು ಏನು ಮಾಡೋದು ಅಂತ ಹೇಳಿ ನೋಡ್ತಾಯಿದ್ದೆ, ಏನು ಕೆಲಸನೂ ಆಗಿಲ್ಲಲ್ಲ ಅಂತ ಹೇಳಿಬಿಟ್ಟು. ಓಕೆ ಬನ್ನಿ ಕೆಲಸ ಮಾಡೋಣ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೆ ನಾನು. ನನ್ನ ಮಗಳು ದೋಸೆ ಬೇಕು ಅಂತ ಅಂದ್ಲು. ನಾನು ದೋಸೆ ಹಿಟ್ಟನ್ನ ಬೇಯಿಸಿಟ್ಟಿದ್ದೆ. ಅದರಲ್ಲಿ ಏನಾಗತ್ತಂದರೆ ದೋಸೆ ಹಿಟ್ಟಲ್ಲಿ ಇಡ್ಲಿನೂ ಆಗುತ್ತೆ, ಪಡ್ಡು ಆಗುತ್ತೆ. ನಮ್ಮ ಮನೇಲಿ ನನಗೆ ದೋಸೆ ಇಷ್ಟ, ನನ್ನ ಹಸ್ಬೆಂಡಿಗೆ ಪಡ್ಡು ಇಷ್ಟ, ನನ್ನ ಮಗಳಿಗೆ ಪಡ್ಡು ಮತ್ತು ಇಡ್ಲಿ ಇಷ್ಟ. ಓಕೆ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ ನಾನು ಇಲ್ಲಿ. ಆಮೇಲೆ ದೋಸೆಗೆ ರೆಡಿ ಮಾಡಿಕೊಂಡೆ. ನನ್ನ ಮಗಳು ಯಾಕೋ ಹಠ ಮಾಡ್ತಿದ್ಲು ದೋಸೆ ಬೇಕು ಅಂತ. ನಾನು ಬೇಗ ಬೇಗ ದೋಸೆ ಮಾಡೋಣ ಅಂತ ಹೇಳಿಬಿಟ್ಟು ದೋಸೆಗೆಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ದೋಸೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಮಗಳು ಅಲ್ಲೇ ಹಿಂದ್ಗಡೆ ಆಟ ಆಡ್ತಾಯಿದ್ಲು. ನಾನು ದೋಸೆ, ನನ್ನ ಹಸ್ಬೆಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕಿದ್ರು. ಅವ್ರಿಗೇನೋ ಖಾರ ಸ್ವಲ್ಪ ಖಾರ ಆಗಿ ಟೇಸ್ಟಿ ಮಾಡಿಕೊಡು ದೋಸೆ ಅಂತ ಅಂದು, ನಾನು ಓಕೆ ಅಂತ ಹೇಳಿಬಿಟ್ಟು ದೋಸೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನನ್ನ ಮಗಳು ಏನೋ ಕೀಟ್ಲೆ ಮಾಡ್ತಾಯಿದ್ಲು. ಅವಳಿಗೆ ದೋಸೆ ಹಾಕ್ಕೊಡ್ಲಿಕ್ಕೆ ಪ್ಲೇಟೆಲ್ಲ ಹುಡುಕದೆ ಕಾಣಿಸಿಲ್ಲ. ಬಂದಳು ಮತ್ತೆ ಬಂದುಬಿಟ್ಟು ಅವಳೇನೋ ಬಂದು ನನಗೆ ಮುದ್ದು ಮಾಡೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಅವಳು ವೀಡಿಯೋಕ್ಕೋಸ್ಕರ ಅಷ್ಟೇ ಹಂಗೆ ಮಾಡ್ತಾಳೆ, ರಿಯಲಾಗಿ ಅಲ್ಲ. ವೀಡಿಯೋ ಮಾಡ್ತಾ ಇರಬೇಕಾದ್ರೆ ಬಂದು ಮುದ್ದು ಮಾಡೋದು ಆ ಥರ ಎಲ್ಲ ಮಾಡ್ತಾಳೆ. ಆಮೇಲೆ ನಾನು ಸ್ಕೂಲಿಗೆ ಹೋಗಲ್ವಾ ಅಂತ ಕೇಳಿದೆ. ಸ್ಕೂಲಿಗೆ ಹೋಗಲ್ಲ ನಾನು ಅಂತ ಅಂದ್ಲು. ಕೈ ಮೇಲೆ ಗಾಯ ಆಗಿದೆ ಅಂತ ತೋರಿಸ್ತಾ ಇದ್ದಾಳೆ, ಸೊಳ್ಳೆ ತೋರಿಸ್ತಾ ಇದ್ದಾಳೆ. ನಾನು ಹ್ಞೂ ಓಕೆ ಆಯಿತು ಅಂತ ಅಂದೆ. ಆಮೇಲೆ ಸ್ಕೂಲಿಗೆ ಕಳಿಸಲ್ಲ, ಅವಳು ಯಾವಾಗೂ ಸ್ಕೂಲಿಗೆ ಹೋಗಲ್ಲ, ಇನ್ನೂ 2.5 ವರ್ಷ ಅವಳಿಗೆ. ಸ್ಕೂಲಿಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಈ ವೀಕಿಂದ ಕಳ್ಸೋಣ ಅಂತ ಅಂದ್ಕೊಂಡೆ, ಆಗಿಲ್ಲ. ಆಮೇಲೆ ನಾನು ವಿಡಿಯೋದಲ್ಲಿ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಮೊಬೈಲಲ್ಲಿ ಈ ಥರ ಬಂದುಬಿಟ್ಟು ಆ ಊ ಅಂತ ಮಾತಾಡ್ತಾ ಇದ್ದಾಳೆ. ನಾನು ಅವಳೇನೋ ಮಾಡ್ಕೊಂಡ್ಲಿ ಅಂತ ಹೇಳಿಬಿಟ್ಟು ನಾನು ದೋಸೆ ರೆಡಿ ಮಾಡ್ಕೊತಾ ಇದ್ದೀನಿ. ಅವಳು ಬಂದುಬಿಟ್ಟು ಆ ಅಂತ ಕೂಗಾಡ್ತಾ ಇದ್ಲು.
ಹಂಗೆ ಮಾಡು ನೀನು ಅಂತ ಸುಮ್ಮನಾದೆ ನಾನು. ಅಷ್ಟಾದಮೇಲೆ ನಾನು ದೋಸೆ ಮಾಡಿಕೊಂಡು ನನ್ನ ಹಸ್ಬೆಂಡಲ್ಲಿ ಏನೋ ಹೇಳ್ತಾ ಪ್ರಿಪೇರ್ ಆಡ್ತಾಯಿದ್ರು, ಹೋಗಿ ಆಡ್ತಾ ಇದ್ದಾರೆ ಅವರಲ್ಲಿ. ನನ್ನ ಮಗಳಿಗೆ ದೋಸೆ ಪ್ಲೇಟಲ್ಲಿ ಹಾಕ್ಕೊಡ್ತಾ ಇದ್ದೀನಿ ನಾನು. ಅವಳು ಹಿಂದ್ಗಡೆ ಇದ್ದಾಳೆ. ದೋಸೆ ಹಾಕ್ಕೊಟ್ರೆ ದೋಸೆ ತಿಂದಿಲ್ಲ. ಅಲ್ಲಿ ಗಾಡಿ ತಗೊಂಡು ಆಟ ಆಡ್ತಾಯಿದ್ಲು, ಅದು ಉಲ್ಟಾ ಮಾಡ್ಕೊಂಡು ಆಟ ಆಡ್ತಾಯಿದ್ಲು. ನಾನು ದೋಸೆ ತಿನ್ನಲ್ವಾ ಅಂದಿದ ತಕ್ಷಣ ಬಂದು ಒಂಚೂರು ತಿನ್ಕೊಂಡು ಮತ್ತೆ ಹೋಗಿ ಕೂತ್ಕೊಂಡ್ಳು. ಅದಾದಮೇಲೆ ನಾನು ಕೇಳಿದೆ, ಉಲ್ಟಾ ಹಾಕ್ಕೊಂಡು ಯಾಕೆ ಆಡ್ತಿದ್ದೀಯಾ, ಗಾಡಿನ ಸ್ಟ್ರೈಟ್ ಮಾಡ್ಕೊ ಅಂತ ಅಂದೆ. ಅದಕ್ಕೆ ನನ್ನ ಹತ್ರ ಬಂದುಬಿಟ್ಟು ಏನೋ ಮಾತಾಡ್ತಾ ಇದ್ದಾಳೆ. ಒಂದಿನ ಅವಳು ಮಾತಾಡೋದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತು ಯಾಕೆ ಹಾಕಿಲ್ಲ ಅಂದರೆ ಫುಲ್ ನನ್ನ ಗಂಡ ಫ್ರೀ ಫೈರ್ ಆಡ್ತಾಯಿದ್ರು, ಫುಲ್ ಸೌಂಡು. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದು. ನೆಕ್ಸ್ಟ್ ಟೈಮಿಂದ ನಾನು ಏನೇನು ನಡೆಯತ್ತೆ, ಏನೇನು ಮಾತಾಡ್ತೀವಿ ಅಂತ ವೀಡಿಯೋದಲ್ಲೇ ಹಾಕ್ತೀನಿ. ನಾನು ಇಲ್ಲಿ ಕೆಲಸ ಆಗಿಲ್ಲ ಅಂತ ಹೇಳ್ಕೊಂಡು ಟೆನ್ಷನ್ ಮಾಡ್ಕೊತಾ ಇದ್ದೀನಿ. ಏನಕ್ಕಂದರೆ ಬೆಳಗ್ಗೆ ಏನೂ ಕೆಲಸ ಆಗಿಲ್ಲ, ಬಟ್ಟೆ ವಾಶ್ ಮಾಡಬೇಕಿತ್ತು, ಪೂಜೆ ಮಾಡಬೇಕಿತ್ತು, ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕಿತ್ತು, ಏನೂ ಆಗಿಲ್ಲ ಅಂತ ಟೆನ್ಷನ್ನು. ನನ್ನ ಹಸ್ಬೆಂಡ್ ಮನೇಲಿದ್ದರೆ ಏನೂ ಕೆಲಸ ಮಾಡಲಿಕ್ಕೆ ಆಗಲ್ಲ. ಅವರೆಲ್ಲ ಏನೋ ಕೆಲಸ ಹೇಳ್ತಾ ಇರ್ತಾರೆ, ಅವ್ರು ಕೆಲಸ ಮಾಡೋದರಿಗೆ ಟೈಮ್ ಆಗೋಗುತ್ತೆ. ದೋಸೆ ಹಾಕ್ಕೊಟ್ಟಿದ್ದೀನಿ, ದೋಸೆನೇ ತಿಂದಿಲ್ಲ ಅವಳು. ಅವಳು ಕಾರ್ನ ಉಲ್ಟಾ ಮಾಡಿ ಹಾಕೋಬಿಟ್ಟಿದ್ದಾಳೆ. ಅದರ ಮೇಲೆ ಕೂತ್ಕೊಂಡು ಹಿಂದ್ಗಡೆ ಹೋಗ್ತಾ ಇದ್ಲು. ಇಲ್ಲಿ ನೋಡಿ, ನಾನು ಹೇಳಿಲ್ವಾ ನನ್ನ ಹಸ್ಬೆಂಡು ಫ್ರೀ ಫೈರ್ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಅದೇ ಹುಚ್ಚು, ಬೇಕಿದ್ದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಆಡ್ತಾ ಕೂತ್ಕೊಬಿಡ್ತಾರೆ. ನಾನು ಸುಮ್ಮನೆ ನಿಂತ್ಕೊಂಡು ಸೈಲೆಂಟಾಗಿ ವಿಡಿಯೋ ಮಾಡ್ತಾಯಿದ್ದೆ. ಅವರು ನೋಡಿ ಹಿಂಗೆ ಆಡ್ತಾರೆ ಅಂತ. ನನಗೆ ಇದು ನೋಡ್ಲಿಕ್ಕೆ ಇಷ್ಟ ಆಗುತ್ತೆ, ಆಡಲಿಕ್ಕೆ ಬರಲ್ಲ, ಅದಕ್ಕೆ ಸುಮ್ಮನೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅವರು ಅವ್ರಿಗೆ ಗೊತ್ತಾಗಿಲ್ಲ ಅನ್ಸತ್ತೆ, ಇಲ್ಲಾಂದರೆ ಹೋಗು ಸುಮ್ಮನೆ ಅಂತಿದ್ರು. ನೀವೆಲ್ಲ ಯಾರು ಆಡ್ತೀರಿ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಮನೇಲಿ ಯಾರ್ಯಾರು ಈ ಥರ ಆಡ್ತಾರೆ? ಅದೇ ಹೇಳ್ತಾ ಇದ್ದೀನಿ ನಾನು, ನೋಡೋಕ್ಕಿಷ್ಟ ಆದರೆ ಆಡ್ಲಿಕ್ಕೆ ಬರಲ್ಲ ಅಂತ ಹೇಳಿ. ತುಂಬ ಸಲ ಓಪನ್ ಮಾಡಿಕೊಂಡು ಆಡು ಆಡು ಅಂತ, ಅದು ನನಗೆ ಏನು ಅಂತ ಆಡಲಿಕ್ಕೆ ಬಂದಿಲ್ಲ, ಅದಕ್ಕೆ ನಾನು ಆಡೋಕ್ಕೆ ಹೋಗಲ್ಲ. ಅಷ್ಟಾದಮೇಲೆ ನನಗೂ ದೋಸೆ ಬೇಕಲ್ಲ ಅಂತ ಹೇಳಿಬಿಟ್ಟು ದೋಸೆ ಮಾಡ್ಕೊತ ಇದ್ದೀನಿ ನಾನು. ನನ್ನ ಮಗಳು ದೋಸೆ ತಿಂದೆ ಹೋದ್ಲು ಔಟ್ಸೈಡು. ಅವಳೇನೋ ಆಡ್ಕೊಂತ ಕೂತಿದ್ಲು. ನಾನು ಅದೇ ನನ್ನ ಹಸ್ಬೆಂಡು ಬೈತಾರೆ, ಏನು ಕೆಲಸ ಏನೂ ಮಾಡಲ್ಲ ಅಂತ ಬೈತಾರೆ, ಯಾವತ್ತೂ ಅವ್ರು ಹೆಲ್ಪ್ ಮಾಡಲ್ಲ ಅಂತ ನಾನು ಹೇಳ್ಕೊತ ಇದ್ದೀನಿ. ಅಷ್ಟಾದಮೇಲೆ ನಾನು ದೋಸೆ ಎಲ್ಲ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತ ಇದ್ದೀನಿ ನಾನಲ್ಲಿ.
ಅದೇ ಬೈಕೋಂತ ಇದ್ದೀನಿ ನಾನು ನನ್ನ ಹಸ್ಬೆಂಡಿಗೆ, ಏನು ಕೆಲಸ ಮಾಡಲ್ಲ ನೀವು ಅಂತ ಹೇಳಿ. ನನ್ನ ಹತ್ರ ನೀನು ಕೆಲಸ ಮಾಡಲ್ಲ, ಸೋಂಬೇರಿ, ಹಾಗೆ ಹಿಂಗೆ ಅಂತಾರೆ. ಅದಕ್ಕೆ ಹೇಳ್ತಾ ಇರ್ತೀನಿ ನಾನು, ಮನೆಯಿಂದ ಬೆಳಗ್ಗೆಯಿಂದ ಸಂಜೆ ತನಕ ಮನೇಲಿ ಕೆಲಸ ಮಾಡೋದು ನಾನೇ, ನೀವಲ್ಲ ಅಂತ ಹೇಳಿ. ಅದಾದಮೇಲೆ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡ್ಕೊ ಬಂದೆ. ಮಧ್ಯಾಹ್ನ ಆಗ್ಬಿಟ್ಟಿತ್ತು ಅಷ್ಟು ಬೇಗ. ನನ್ನ ಹಸ್ಬೆಂಡು ಇವತ್ತು egg rice ಮಾಡ್ತೀನಿ ಅಂತ ಅಂದರು. ಅದಕ್ಕೆ ನಾನು ಓಕೆ ಅಂತ ಅಂದೆ. ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿಕೊಡು ನೀನು ಅಂತ ಅಂದರು. ನಾನು ಅದಕ್ಕೆ ಓಕೆ ಅಂತ ಹೇಳಿಬಿಟ್ಟು ಔಟ್ಸೈಡ್ ಬಂದೆ. ಔಟ್ಸೈಡ್ ಬಂದು ಅದನ್ನೇ ಹೇಳ್ಕೊತ ಇದ್ದೀನಿ, ಇವತ್ತು egg rice ಮಾಡ್ತಾರೆ, ಏನೇನು ತರಕಾರಿ ಕಟ್ ಮಾಡಬೇಕು ಅಂತ ಹೇಳ್ಕೊಂಡೆಲ್ಲ ಹೇಳ್ಕೊತ ಇದ್ದೀನಿ ನಾನು. ಆಮೇಲೆ ನಮ್ಮ ಮನೆ ಹತ್ರ ಎರಡು ನಾಯಿ ಮರಿ ಬಂದಿತ್ತು. ಅದು ವೀಡಿಯೋ ಕ್ಲಿಪ್ಪಲ್ಲಿ ಕಟ್ಟಾಗ್ಬಿಟ್ಟಿದೆ. ಚಿಕ್ಕ ನಾಯಿ ಮರಿ ಎರಡಿತ್ತು. ಅದನ್ನು ವಿಡಿಯೋ ಕ್ಲಿಪ್ ಯಾಕೋ ಕಟ್ಟಾಗ್ಬಿಟ್ಟಿದೆ, ಕಾಣಿಸ್ಲಿಲ್ಲ. ಆಮೇಲೆ ನಾನು 2 ಮಂತ್ ಬ್ಯಾಕು ನಮ್ಮ ಮನೆಯಲ್ಲಿ ಟೊಮೆಟೊ ಹಣ್ಣು ಹಾಳಾಗಿತ್ತು ಅಂತ ಬಿಟ್ಟು ಪಾಟಲ್ಲಿ ಹಾಕಿದ್ದೆ. ಅದು ಗಿಡ ಹುಟ್ಕೊಂಡಿತ್ತು. ಇಷ್ಟೇ ಚಿಕ್ಕ ಗಿಡ ಟೊಮೆಟೊ ಕಾಯಿ ಬಿಟ್ಟಿದೆ. ಅದೇ ನಂಗೆ ಆಶ್ಚರ್ಯ ಆಯಿತು. ನಮ್ಮಮ್ಮಂಗೆ ಹೇಳ್ದೆ, ಚಿಕ್ಕ ಗಿಡದಲ್ಲಿ ತರಕಾರಿ ಹೂವೆಲ್ಲ ಆಗಬೇಕು, ಬೇಗ ಬೇಗ ಚೆನ್ನಾಗಿ ಗಿಡ ಎಲ್ಲ ಚೆನ್ನಾಗಾಗತ್ತೆ ಅಂತ ನಮ್ಮಮ್ಮ ಹೇಳ್ತು ಫೋನ್ ಮಾಡಿದಾಗ. ಅದನ್ನೇ ತೋರಿಸ್ದೆ. ಇದು ನಮ್ಮೂರಲ್ಲಿ ಕೆಸುವಿನ ಸೊಪ್ಪು. ನನ್ನ ಹಸ್ಬೆಂಡ್ ಅದೇನೋ ಇದು ಅಂತ ಅಂದ್ಕೊಂಡಿದ್ದೆ, ಶೋ ಗಿಡ ಅಂತ ಹೇಳ್ಬಿಟ್ಟು ತಗೊಬಂದಿದ್ದಾರೆ. ಅದನ್ನು ನೆಟ್ಟಿದ್ದೀವಿ. ನನ್ನ ಮಗಳು ಕರೀತಾ ಇದ್ಲು, ಇಲ್ಲಿ ಬಂದು ಕೂತ್ಕೋ ಅಂತ ಹೇಳಿ. ನಾನು ಅದು ಲ್ಯಾಪ್ಟಾಪ್ ಆನ್ ಮಾಡಿಕೊಡು ಅಂತ ಅಂದ್ಲು. ನಾನು ಲ್ಯಾಪ್ಟಾಪೆಲ್ಲ ಆನ್ ಮಾಡಿಬಿಟ್ಟು ಅವಳಿಗೆ ಓಪನ್ ಮಾಡಿಕೊಟ್ಟೆ. ಅವಳದು ಯೂಟ್ಯೂಬಲ್ಲಿ ಶಾರ್ಟ್ ವೀಡಿಯೋ ನೋಡ್ತಾ ಇರ್ತಾಳೆ, ಈ ಥರ ವೀಡಿಯೋಸ್ ನೋಡ್ತಾ ಇರ್ತಾಳೆ. ನನ್ನ ಮಗು, ನಾನು ಹೊರಗೆ ಹೋಗಿ ಕೂತ್ಕೊಳ್ಳೋಣ ಅಂತ ಹೋದೆ. ನನ್ನ ಮಗಳು ಕರೀತಿದ್ದಾಳೆ, ಇಲ್ಲಿ ಬಾ, ರೂಮಲ್ಲಿ ಕೂತ್ಕೋ ಬಾ, ರೂಮಲ್ಲಿ ಕೂತ್ಕೋ ಬಾ ಅಂತ ಹೇಳಿ. ನಾನು ಇಲ್ಲ, ನನಗೆ ಕೆಲಸ ಇದೆ, ಕೆಲಸ ಮಾಡಬೇಕು ಅಂತ ಅಂತ ಇದ್ದೀನಿ. ಅನ್ನಕ್ಕಿಟ್ಟಿದ್ದೆ ನಾನು ಆವಾಗಲೇ. ಅದಕ್ಕೆ ನನ್ನ ಕೆಲಸ ಇದೆ, ಪಪ್ಪ egg rice ಮಾಡ್ತಾರೆ, ನಾನು ಹೋಗ್ತೀನಿ ಅಂತ ಅಂದೆ. ಅದಕ್ಕೆ ನನ್ನ ಮಗಳು ಇಲ್ಲ ಬಾ ಬಾ ಅಂತ ಅಂದ್ಲು. ಆಮೇಲೆ ನನ್ನ ಹಿಂದೆ ಬಂದಿದ್ದಾಳೆ ಅವಳು. ಬಂದುಬಿಟ್ಟು ಮೊನ್ನೆ ಸೆಲ್ಫಿ ಸ್ಟಿಕ್ ಕೊಡಿಸಿದ್ರು ನನ್ನ ಹಸ್ಬೆಂಡು. ಅದನ್ನು ತೊಗೊಂಡು ಅವಳು ಏನೋ ಹೊಸದಾಗಿದೆಯಲ್ಲ ಅಂತ ಹೇಳ್ಬಿಟ್ಟು, ನಾನು ಆ ಥರ ಎಲ್ಲ ರೊಟೇಷನ್ ಮಾಡ್ತಾ ಇರ್ತೀನಲ್ಲ, ಅದನ್ನು ನೋಡಿಬಿಟ್ಟು ಅವಳೇನೋ ಹೊಸದಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅವಳು ತಿರ್ಗಾಡ್ಸೋದು. ನಾನು ವೀಡಿಯೋ ಮಾಡ್ಬೇಕಾದ್ರೆ ಹಿಡ್ಕೊತೀನಲ್ಲ, ಅವಳು ಹಾಗೆ ವೀಡಿಯೋ ಮಾಡ್ಬೇಕಾದ್ರೆ ಹಿಡ್ಕೊಂಡು ತೋರಿಸ್ತಾ ಇರ್ತಾಳೆ, ಏನು ಇದು ಮಮ್ಮಿ ಅಂತ ಇರ್ತಾಳೆ. ಅದನ್ನು ಓಪನ್ ಮಾಡೋಕೆ ಹೋದ್ಲು. ಓಪನ್ ಮಾಡಬೇಡ, ನಾನು ಹಾಳಾಗತ್ತೆ, ಪಪ್ಪ ಬೈತಾರೆ ಅಂತ ಅಂದೆ. ಅದಕ್ಕೆ ಅವಳು ನನ್ನ ಮುಖ ನೋಡಿಬಿಟ್ಟು ನಂಗೆ ಬೇಕು ಅಂತ ಅಂದ್ಲು.
ಅದಕ್ಕೆ ನಾನು ಬೇಡ ಅಂತ ಹೇಳಿ ಕಿತ್ಕೊಳ್ಲಿಕ್ಕೆ ಹೋದೆ. ಆಮೇಲೆ ತೆಗೆದು ಮೇಲಿಟ್ಟೆ. ಆಮೇಲೆ ಇಲ್ಲೇ ಇವರು ಎಗ್ ರೈಸಿಗೆ ಹೇಳಿದ್ರಲ್ಲ, ಅದಕ್ಕೆ ನಾನು ಇಲ್ಲಿ ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ನಾನು ಇಲ್ಲಿ ಕಟ್ ಮಾಡಿದ್ದು. ಏನಕ್ಕಂದರೆ ನಾನು ಇಲ್ಲಿ ಯಾವುದೇ ಥರ ವೆಜಿಟೇಬಲ್ಸ್ ಹಾಕಿ ಎಗ್ ರೈಸ್ ಮಾಡಿಲ್ಲ. ನಾನು ಇದನ್ನು ಸಪ್ರೇಟಾಗಿ ವಿಡಿಯೋನ ಹಾಕಿದ್ದೀನಿ ನೋಡಿ. ಸಿಂಪಲ್ಲಾಗಿ ಅರ್ಜೆಂಟಲ್ಲಾಗಿ ಇವಾಗ ಬ್ಯಾಚುಲರ್ಸ್ ಆಗಲಿ, ಏನಾದ್ರು ಆಫೀಸಿಗೆ ಹೋಗ್ಬೇಕಾದ್ರೆ ಅರ್ಜೆಂಟಾಗಿ ಏನಾದರೂ ಊಟಕ್ಕೆ ಮಾಡ್ಕೊಂಡು ಹೋಗಲಿಕ್ಕೆ, ಅಥವಾ ಏನೋ ಕೆಲಸ ತುಂಬ ಇದ್ದಾಗ ಅಡುಗೆ ಮಾಡ್ಕೊಳ್ಲಿಕ್ಕೆ ಆಗದೆ ಇಲ್ಲದಾಗೆಲ್ಲ ಅರ್ಜೆಂಟಾಗಿ ಅಡುಗೆ ಮಾಡ್ಕೊಳ್ಲಿಕ್ಕೆ ಆಗತ್ತಂತ ಹೇಳಿಬಿಟ್ಟು ಇದು ಸಿಂಪಲ್ಲಾಗಿ ನಾವು ಮಾಡಿ ಎಗ್ ರೈಸ್ ಮಾಡಿ ರೆಸಿಪಿನ ಹಾಕಿದ್ದೀನಿ. ನೀವು ಅದನ್ನು ನೋಡಿ. ನಾನು ಇನ್ಸ್ಟಾಗ್ರಾಮ್ದಲ್ಲೂ ಹಾಕಿದ್ದೀನಿ, ನನ್ನ ಇದರ ಲಿಂಕು ಹಾಕಿದ್ದೀನಿ ಬಯೋದಲ್ಲಿ, ನೋಡಿ ಒಂದು ಸಲ ಫಾಲೋ ಮಾಡಿ, ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿಬಿಟ್ಟು ಎಗ್ ರೈಸು. ಮತ್ತು ಇಲ್ಲಿ ನನ್ನ ಮಗಳು ಬಂದುಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಲ್ಲ ಕುತ್ಕೊಂಡು ಏನೋ ಅವಳು ಹಾಡು ಹೇಳ್ತಾ ಇದ್ದಾಳೆ, ಅವಳ್ದು ಆಟ ಆಡ್ಕೊತ ಏನೇನೋ ಹೇಳ್ತಾ ಇದ್ದಾಳೆ. ಅವಳಿಗೆ ಅದೇ ನಾನು ಕ್ಯಾಮ್ರಾ ಓಪನ್ ಮಾಡಿದ್ರೆ ಇದೇ ಥರ ಮಾಡ್ತಾಳೆ. ಬಾ ವಿಡಿಯೋ ಮಾಡ್ತೀನಿ ಮಾತಾಡು ಅಂತ ಅಂದರೆ ಬರಲ್ಲ. ನಾನು ಸುಮ್ಮನೆ ಏನಾದರೂ ಕ್ಯಾಮ್ರಾ ಓಪನ್ ಮಾಡ್ಕೊ ಇಟ್ಕೊಂಡಿದ್ರೆ ಈ ಥರ ಮಾಡ್ತಾಳೆ. ನಾನು ನೋಡಿದ ತಕ್ಷಣ ಸುಮ್ಮನಾಗ್ತಾಳೆ. ಅವಳು ಏನೇನು ಮಾಡಿದಾಳಂತ ನಾನು ನೋಡಿಲ್ಲ, ಏನಕ್ಕಂದರೆ ನಾನಲ್ಲಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಿದ್ದೀನಿ ನನ್ನ ಪಾಡಿಗೆ. ಆಮೇಲೆ ನಾನು ವೀಡಿಯೋ ಆದಮೇಲೆ ನೋಡಿದೆ, ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಈ ಥರ ಎಲ್ಲ ಮಾಡಿದಾಳಲ್ಲ ಅಂತ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೆ ನಾನು. ಏನೇನೋ ಆಟ ಆಡ್ತಾಳೆ, ಏನೇನೋ ಮಾಡ್ತಾಳೆ, ಅಲ್ಲಿ ನನ್ನ ಕರೀತಿದ್ದಾಳೆ, ನಾನು ನೋಡಿಲ್ಲ, ಅದಕ್ಕೆ ಅವಳು ಈ ಥರ ಆಟ ಆಡ್ತಾ ಇದ್ದಾಳೆ. ಏನು ಆಟ ಆಡಲಿ ಅಂತ ಹೇಳಿಬಿಟ್ಟು ಸುಮ್ಮನಾದೆ ನಾನು. ಆಮೇಲೆ ಅವಳಿಗೆ ಆಡಿ ಆಡಿ ಬೇಜಾರು ಬಂದು ಹೋಗುತ್ತೆ. ಒಬ್ಬಳೇ ಏನೋ ಹೇಳೋದು ಏನೋ ಮಾಡೋದು ಮಾಡ್ಕೊತ ಇರ್ತಾಳೆ. ಅವಳಿಗೆ ಬೇಜಾರು ಬಂದುಬಿಟ್ಟು ಸುಮ್ಮನಾಗಿದ್ದಾಳೆ. ನಾನಿಲ್ಲಿ ನೋಡಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ. ಶುಂಠಿ ಬೆಳ್ಳುಳ್ಳಿ ನಾನು ಅಂಗಡಿಯಿಂದೆಲ್ಲ ತಂದು ಮಾಡಲ್ಲ, ಮನೆಯಲ್ಲೇ ಪೇಸ್ಟ್ ಮಾಡ್ತೀನಿ. ಏನಾದ್ರು ಅರ್ಜೆಂಟ್ ಇದ್ದರೆ ಮಾತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರಿಸ್ಕೊತೀವಿ. ನನ್ನ ಹಸ್ಬೆಂಡ್ ಏನಾದ್ರು ಚಿಕನ್ ಏನಾದ್ರು ತರ್ಲಿಕ್ಕೆ ಹೋದಾಗ ಏನಾದ್ರು ಮಾಡಬೇಕಿದ್ರೆ ತೊಗೊಬರ್ತಾರೆ ಅಷ್ಟೇ. ಮತ್ತು ನಾವು ಏನಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ಲ, ನಾನು ಮನೆಯಲ್ಲೇ ರೆಡಿ ಮಾಡಿ ಹಾಕೋದು. ನನ್ನ ಹಸ್ಬೆಂಡು ಇಲ್ಲಿ ಬಂದರು, ಈ ಎಗ್ ರೈಸಿಗೆಲ್ಲ ಸೈಡ್ಸಿಗೆ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಮಾಡ್ತಾಯಿದ್ದಾರೆ.
ಇಲ್ಲಿ ನೋಡಿ, ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು, ಅದು ತುಂಬ ಫ್ರೈ ಆಯ್ತಂದ್ರೆ ಖಾರ ಅನಿಸಲ್ಲ, ಸ್ವಲ್ಪ ಈ ಥರ ಗ್ರೀನ್ ಇತ್ತು ಅಂದರೆ ತುಂಬ ಖಾರ ಬಿಡುತ್ತೆ. ಆಮೇಲೆ ಅವರು egg rice ಮಾಡಿದ್ರು. ನಾನು ಹೇಳಿದ್ನಲ್ಲ, ಇದು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು. ಊಟ ಎಲ್ಲ ಆಯಿತು. ಊಟ ಆದಮೇಲೆ ನನ್ನ ಮಗಳು icecream ಬೇಕು ಅಂತ ಅಂದ್ಲು. ನಾನು ಅವಳು ಹಾಕ್ಕೊಂಡ್ವಿ. ಅವಳು ತಿನ್ನಲ್ಲ, ಅವಳು ಏನಿದ್ರು ಈ ಕುಲ್ಫಿ ಇಲ್ಲಾಂದರೆ ಚೊಕೊಬಾರ್ ಅಂತ icecream ಮಾತ್ರ ತಿನ್ನೋದು. ಈ ಥರ ಎಲ್ಲ ಇದ್ದರೆ ತಿನ್ನಲ್ಲ, ಆಟ ಆಡ್ಬಿಡ್ತಾಳೆ, ಮುಖಕ್ಕೆಲ್ಲ ಹಚ್ಕೊಬಿಡ್ತಾಳೆ. ಆಮೇಲೆ ಅವಳಿಗೆ ಹೆಚ್ಚಾಯಿತು, ಇಲ್ಲಿ ಒಂದೆರಡು ಸ್ಪೂನ್ ತಿಂದಿದ್ಲು, ಬಂದುಬಿಟ್ಟು ನನಗೆ ತಿನ್ನಿಸ್ತಾಯಿದ್ಲು. ನನ್ನ ಹಸ್ಬೆಂಡು ಅಡುಗೆ ಮಾಡೋಕೆ ಬಂದು, ನಾನು ಹಾಗೆ ಅಡುಗೆ ಮನೆಗೆ ಹೋದೆ ನೋಡೋಣ ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡಲ್ಲಿ ಅಡುಗೆ ಮಾಡೋಕೆ ಬಂದಿದ್ರಲ್ಲ, ನೋಡಿದ್ರೆ ಇಷ್ಟು ಪಾತ್ರೆ ರಾಶಿ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಫುಲ್ಲು ಗಲೀಜು ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ನಾನು ಪಾತ್ರೆ ತೊಳೆಯೋದರಿಗೆ ತುಂಬ ಇದಾಗೋಯ್ತು. ಓಕೆ ಅಂತ ನಾನು ಇಲ್ಲಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅಲ್ಲಿಗೆ ನನ್ನ ಮಗಳು ಬಂದುಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಮೊಬೈಲ್ ತಿರುಗಿಸಿದ ತಕ್ಷಣ ಸುಮ್ಮನಾದ್ಲು. ಇವಾಗ ನೋಡಿ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ನಾನು ಏನು ಹೇಳ್ತೀನೋ ಅದನ್ನೇ ಹೇಳೋದು, ಅದನ್ನೇ ಮಾಡೋದು ಮಾಡ್ತಾಳೆ. ಇಲ್ಲಿ ನಾನು ಕ್ಲೀನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಅದಾದಮೇಲೆ ಬೇಗ ಬೇಗ ಪಾತ್ರೆ ತೊಳೆದು ಇಟ್ಟೆ ನಾನು. ನನ್ನ ಮಗಳಿಗೂ ಸ್ವಲ್ಪ ಮಲಗ್ಸೋಣ ಅಂತ ಎತ್ಕೊಂಡೆ. ನೋಡಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈ ಥರ ನಾನು ಉಲ್ಟಾ ಮಾಡಿರ್ತೀನಿ. ಏನಕ್ಕಂದರೆ ನಮಗೆ ಕಬೋರ್ಡೆಲ್ಲ ಇಲ್ಲ ಅಡುಗೆ ಮನೇಲಿ. ಪಾತ್ರೆ ಎಲ್ಲ ಸ್ಟ್ಯಾಂಡ್ ಇದೆ, ಬಟ್ ಫುಲ್ ಟೈಲ್ಸ್ ಹಾಕಿಬಿಟ್ಟಿದ್ದಾರೆ ಅವರು. ಕಿಚನ್ ಫುಲ್ಲು ಮೊಳೆ ಹೊಡಿಲಿಕ್ಕಾಗಲ್ಲ, ಅವ್ರದ್ದು ಗ್ರಿಲ್ ಮಿಷಿನಲ್ಲೇ ಮಾಡಬೇಕು. ಅದಕ್ಕೆ ನನ್ನ ಹಸ್ಬೆಂಡು ಅವ್ರ ಹತ್ರ ಕೇಳೋಣ ಅಂತ ಅಂದರು. ಓಕೆ, ಪಾತ್ರೆ ಸ್ಟ್ಯಾಂಡ್ ನಾವು ಕೆಳಗೆ ಇಟ್ಟಿದ್ದೀವಿ. ಆಯಿತು, ಇವಳಿಗೆ ಮಲಗ್ಸೋಣ ಅಂತ ಹೇಳಿಬಿಟ್ಟು ನಾನು ಕರ್ಕೊಂಡೋದೆ. ಓಕೆ, ನನ್ನ ಮಗಳು ಬಾಯ್ ಅಂತ ಅಂದರು. ನಾನು ಅಲ್ಲೇ ಆ ವ್ಲಾಗ್ನ ಸ್ಟಾಪ್ ಮಾಡಿಬಿಟ್ಟು ಅವಳನ್ನು ಮಲಗಿಸ್ದೆ. ಆಮೇಲೆ ನೈಟ್ ಓಪನ್ ಮಾಡಿದೆ ನಾನು. ತುಂಬ ಲೇಟಾಗೋಯ್ತು. ನನ್ನ ಹಸ್ಬೆಂಡು ಚೆನ್ನೈಗೆ ಹೋದರು. ಚೆನ್ನೈಗೆ ಹೋದಾಗ ಅಲ್ಲಿ TP ಎಲ್ಲ ಬೇಕಲ್ವಾ, ಅದನ್ನು ಅವರು ಮಾಡಿಸ್ಕೊಂಡಿಲ್ಲಾಗಿತ್ತು. ಲ್ಯಾಪ್ಟಾಪ್ ಮನೆಯಲ್ಲೇ ಇತ್ತು. ನನ್ನ ಹತ್ರ ಓಪನ್ ಮಾಡು ಅಂತ ಹೇಳಿದ್ರು. ಅದು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲಾಗಿತ್ತು. ಅವರು ಹೇಳ್ಕೊಡ್ತಾಯಿದ್ರು, ನಾನು ಮಾಡ್ತಾಯಿದ್ದೆ. ಅವ್ರಿಗೆ ಸ್ವಲ್ಪ ನಾವು ಒಂದು ಸಲ ಕೇಳೋದನ್ನು ಎರಡು ಸಲ ಕೇಳಿಬಿಟ್ರೆ ಕೋಪ ಬಂದುಬಿಡತ್ತೆ. ಅದನ್ನು ಹೇಳ್ಕೊತ ಮಾಡ್ಕೊತಿದ್ವಿ. ತುಂಬ ಲೇಟಾಗೋಯಿತು. ಅದಾದಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಲ್ಲರಿಗೆ 9 ಗಂಟೆ ಆಗೋಯ್ತು. ಆಮೇಲೆ ಎಡಿಟಿಂಗೆಲ್ಲ ಇತ್ತಲ್ವ, ಅದಕ್ಕೆ ಬೇಗ ವೀಡಿಯೋ ಮುಗ್ಸೋಣ ಅಂತ ಹೇಳಿಬಿಟ್ಟು ನಾನು ರೂಮಿಗೆ ಹೋದೆ. ಹೋಗ್ಬಿಟ್ಟು ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಓಕೆ, ಇರಲಿ, ವೀಡಿಯೋನ ಇಲ್ಲೇ ಎಂಡ್ ಮಾಡಿ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬಾಯ್. ಓಕೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.